ವಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಸೌದಿ ಅರೇಬಿಯಾದಿಂದ ಮೊದಲ ಬಾರಿಗೆ ಬಹಿರಂಗವಾದ ಒಂದು ಆಶ್ಚರ್ಯಕರ ಸಂಗತಿ, ಅಲ್ಲಾಹನ ದೂತನಾದ ಮೊಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಸಮಾಧಿಯ ಒಳಗಿನ ದೊಡ್ಡ ರಹಸ್ಯ. ಅಲ್ಲಾಹನಿಗೆ ಮಹಿಮೆ, ಆತನಿಗೆ ಸ್ತುತಿಗಳು. ಸೌದಿ ಅರೇಬಿಯಾದಿಂದ ಮೊಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಸಮಾಧಿಯ ಒಳಗಿನ ಚಿತ್ರಗಳನ್ನು ಪ್ರದರ್ಶಿಸಲಾಗಿದೆ. ಇವು ಇಂಟರ್ನೆಟ್ನಲ್ಲಿ ಲಭ್ಯವಿರುವ ಏಕೈಕ ಸತ್ಯ ಚಿತ್ರಗಳೆಂದು ದೃಢೀಕರಿಸಲಾಗಿದೆ. ಪವಿತ್ರ ಕೊಠಡಿಯಲ್ಲಿ ಮೊಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಅಬೂಬಕರ್ ಸಿದ್ದೀಕ್, ಒಮರ್ ಇಬ್ನುಲ್ ಖತ್ತಾಬ್ ರದಿಯಲ್ಲಾಹು ಅನ್ಹು ಅವರ ಸಮಾಧಿಗಳು ಇವೆ ಎಂದು ಸ್ಪಷ್ಟಪಡಿಸಲಾಗಿದೆ. ಮಸ್ಜಿದುನ್ನಬವಿಯ ಆಡಳಿತ ಸಮಿತಿಯ ಪ್ರತಿನಿಧಿಯು ವಾರ್ಷಿಕ ಸಭೆಯಲ್ಲಿ ಪ್ರಸ್ತುತಪಡಿಸಿದ ವಿಡಿಯೋದಲ್ಲಿ ನಬಿಯ ಕೊಠಡಿಯ ಏಕೈಕ ದೃಶ್ಯಗಳು ಇವೆ ಎಂದು ಮತ್ತು ಪವಿತ್ರ ಕೊಠಡಿಯಲ್ಲಿ ಯಾವುದೇ ಕಾವಲುಗಾರರು ಅಥವಾ ಕೆಲಸಗಾರರು ಇಲ್ಲವೆಂದು ಸ್ಪಷ್ಟಪಡಿಸಲಾಗಿದೆ. ಪ್ರದರ್ಶಿಸಲಾದ ಚಿತ್ರಗಳಲ್ಲಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕೊಠಡಿಯಲ್ಲಿರುವ ಪ್ರಾರ್ಥನಾ ಸ್ಥಳ, ಮಿಹ್ರಾಬ್, ಫಾತಿಮಾ ರದಿಯಲ್ಲಾಹು ಅನ್ಹಾ ಅವರ ಹಾಸಿಗೆ ಮತ್ತು ಒಂದು ಹಸಿರು ಪರದೆ ಸೇರಿವೆ. ಪರದೆಯ ಹಿಂದೆ 6 ಮೀಟರ್ ಎತ್ತರದ ಕಲ್ಲಿನ ಗೋಡೆ ಇದೆ ಎಂದು, ಇದು ಕಾಬಾದ ಗೋಡೆಗೆ ಸಮಾನವಾಗಿದೆ ಎಂದು ಮತ್ತು ಇದರ ಹಿಂದೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಅಬೂಬಕರ್, ಒಮರ್ ರದಿಯಲ್ಲಾಹು ಅನ್ಹು ಅವರ ಸಮಾಧಿಗಳಿವೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಮಸ್ಜಿದುನ್ನಬವಿಯ ಸಂದರ್ಶಕರಿಗೆ ನಬಿಯ ಸಮಾಧಿಯನ್ನು ನೇರವಾಗಿ ನೋಡಲು ಸಾಧ್ಯವಿಲ್ಲ, ಬದಲಿಗೆ ಗೋಡೆಯ ಮುಂದೆ ನಿಂತುಕೊಳ್ಳುವುದಷ್ಟೇ ಸಾಧ್ಯ. ಫಾತಿಮಾ ರದಿಯಲ್ಲಾಹು ಅನ್ಹಾ ಅವರ ಬಾಗಿಲನ್ನು ತೆರೆದ ನಂತರ ಪವಿತ್ರ ಕೊಠಡಿಯ ಒಳಗಿನ ದೃಶ್ಯಗಳನ್ನು ವಿಡಿಯೋದಲ್ಲಿ ಬಹಿರಂಗಪಡಿಸಲಾಗಿದೆ. ಕೊಠಡಿಯಲ್ಲಿ ಫಾತಿಮಾ ಅವರ ಮಿಹ್ರಾಬ್, ಅವರ ಹಾಸಿಗೆಯನ್ನು ಒಳಗೊಂಡ ಬಾಕ್ಸ್, ರೌದ ಶರೀಫಕ್ಕೆ ಹೋಗುವ ಬಾಗಿಲು ಇವೆ. ಸಮಾಧಿಯ ಕೊಠಡಿಯನ್ನು 6 ಮೀಟರ್ ಎತ್ತರದ ಗಟ್ಟಿಮುಟ್ಟಾದ ಗೋಡೆಯಿಂದ ಮುಚ್ಚಲಾಗಿದ್ದು ಯಾವುದೇ ಬಾಗಿಲಿಲ್ಲ, ಯಾರಿಗೂ ಸಮಾಧಿಯನ್ನು ನೇರವಾಗಿ ನೋಡಲು ಸಾಧ್ಯವಿಲ್ಲ. ರೌದಾ ಶರೀಫ್ ಎಂದರೆ ನಬಿಯ ಸಮಾಧಿಯಿಂದ ಮಿಂಬರ್ಗೆ ಇರುವ ಸ್ಥಳ. ನನ್ನ ಸಮಾಧಿಯಿಂದ ಮಿಂಬರ್ಗೆ ಇರುವ ಸ್ಥಳವು ಸ್ವರ್ಗದ ತೋಟಗಳಲ್ಲಿ ಒಂದಾಗಿದೆ ಎಂಬ ಹದೀಸ್ ಇದನ್ನು ಉಲ್ಲೇಖಿಸುತ್ತದೆ. ಆದ್ದರಿಂದ ಮಸ್ಜಿದುನ್ನಬವಿಯ ಸಂದರ್ಶಕರು ರೌದಾ ಶರೀಫ್ನಲ್ಲಿ ಪ್ರಾರ್ಥನೆ ಮಾಡಲು ಪ್ರಯತ್ನಿಸುತ್ತಾರೆ, ಆದರೆ ಅಲ್ಲಿ ನಬಿಯ ಸಮಾಧಿಯಿಲ್ಲದನ್ನು ನೋಡಲು ಸಾಧ್ಯವಿಲ್ಲ. ಅನೇಕ ಯಾತ್ರಿಕರು ರೌದಾ ಶರೀಫ್ ಸಂದರ್ಶನವನ್ನು ಸಮಾಧಿಯ ಸಂದರ್ಶನವೆಂದು ತಪ್ಪಾಗಿ ಭಾವಿಸುತ್ತಾರೆ, ಆದರೆ ಮಸ್ಜಿದ್ನ ಆಡಳಿತ ಸಮಿತಿಯು ಪ್ರಸ್ತುತಪಡಿಸಿದ ವಿಡಿಯೋ ಈ ತಪ್ಪು ತಿಳಿವಳಿಕೆಯನ್ನು ಸರಿಪಡಿಸುತ್ತದೆ. ಕೆಲವರು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಪವಿತ್ರ ಶರೀರವನ್ನು ಕದಿಯಲು ಪ್ರಯತ್ನಿಸಿದರೂ ಅಲ್ಲಾಹು ಆತನನ್ನು ರಕ್ಷಿಸಿದನು. ಅಲ್ಲಾಹು ನಿನ್ನನ್ನು ಜನರಿಂದ ರಕ್ಷಿಸುವನು ಎಂದು ಅಲ್ಲಾಹು ವಾಗ್ದಾನ ಮಾಡಿದನು. ಒಮರ್ ಇಬ್ನು ಅಬ್ದುಲ್ ಅಜೀಜ್ ರಹಿಮಹುಲ್ಲಾ ಅವರ ಕಾಲದಲ್ಲಿ ಮದೀನಾದಲ್ಲಿ ನಬಿಯ ಸಮಾಧಿಯ ಗೋಡೆ ಕೆಡವಲ್ಪಟ್ಟಾಗ ಒಂದು ಕಾಲು ಕಾಣಿಸಿಕೊಂಡಿತು. ಇದು ಎಲ್ಲರನ್ನೂ ಆಶ್ಚರ್ಯಗೊಳಿಸಿತು. ಪ್ರವಾದಿಗಳ ಶರೀರವನ್ನು ಭೂಮಿಯು ತಿನ್ನುವುದನ್ನು ಅಲ್ಲಾಹು ನಿಷೇಧಿಸಿದ್ದಾನೆ. ಅವು ಪವಿತ್ರವಾಗಿರುತ್ತವೆ ಮತ್ತು ಕೊನೆಯ ದಿನದವರೆಗೆ ಅದೇ ರೀತಿಯಲ್ಲಿ ಉಳಿಯುತ್ತವೆ.
ಗೋಡೆ ಕೆಡವಲ್ಪಟ್ಟಾಗ ಫಜ್ರ ನಮಾಜ್ ಸಮಯದಲ್ಲಿ ಮಸ್ಜಿದ್ನಲ್ಲಿ ಒಂದು ಜೋರಾದ ಶಬ್ದ ಕೇಳಿಸಿತು. ಜನರು ಓಡಿ ಬಂದಾಗ ಆಯಿಷಾ ರದಿಯಲ್ಲಾಹು ಅನ್ಹಾ ಅವರ ಗೋಡೆ ಕೆಡವಲ್ಪಟ್ಟು ಒಂದು ಕಾಲು ಕಾಣಿಸಿಕೊಂಡಿತು. ಅದರ ಸುಗಂಧವನ್ನು ವರ್ಣಿಸಲಾಗದು ಎಂದು ಅವರು ಹೇಳಿದರು. ಅವರನ್ನು ಮರಣಾನಂತರ ಕಾಣಲಾಗದು ಎಂದು ಅವರು ಖಚಿತಪಡಿಸಿದರು. ರಾಜ ಎಂಬಾತ ಒಳಗೆ ಪ್ರವೇಶಿಸಿ ಕಾಲನ್ನು ಪರಿಶೀಲಿಸಿದಾಗದು ಜೀವಂತವಾಗಿರುವಂತೆ ಭಾಸವಾಯಿತು. ಇದು ಯಾರ ಕಾಲು ಎಂದು ಕೇಳಿದಾಗ ಕೆಲವರು, ಇದು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕಾಲಾಗಿರಬಹುದು, ಏಕೆಂದರೆ ಇದರಿಂದ ಸುಗಂಧ ಬರುತ್ತಿದೆ ಎಂದು ಹೇಳಿದರು. ಆದರೆ Salim bin Abdullah bin Omar ಮತ್ತು ಒರ್ವಾ ಅವರು, ಇದು ಒಮರ್ ಇಬ್ನುಲ್ ಖತ್ತಾಬ್ ರದಿಯಲ್ಲಾಹು ಅನ್ಹು ಅವರ ಕಾಲು ಎಂದು ಹೇಳಿದರು. ರಾಜ ಹೇಳಿದರು, ನಾನು ನಬಿಯ ಸಮಾಧಿಯನ್ನು ನೋಡಿದೆದು ಅದೇ ರೀತಿಯಲ್ಲಿ ಶುದ್ಧವಾಗಿ ಸುಗಂಧವಾಗಿ ಉಳಿದಿದೆ. ಅಲ್ಲಾಹ ಈ ಲೋಕದಲ್ಲಿ ನಂಬಿಕೆಯುಳ್ಳವರಾಗಿಯೂ ವಿಧೇಯರಾಗಿಯೂ ಜೀವಿಸಲು ನಮಗೆ ಆಶೀರ್ವಾದ ನೀಡು. ಪಶ್ಚಾತ್ತಾಪದಿಂದ ಕೂಡಿದ ಮುಸ್ಲಿಮರಾಗಿ ಸಾಯಲು ನಮಗೆ ಆಶೀರ್ವಾದ ನೀಡು. ನಮ್ಮ ಅಗತ್ಯಗಳು ನಿನಗೆ ತಿಳಿದಿವೆ, ನಮಗೆ ಸಹಾಯ ಮಾಡು. ನಮ್ಮ ಪ್ರಾರ್ಥನೆಗಳನ್ನು ತಿರಸ್ಕರಿಸಬೇಡ, ನಮ್ಮನ್ನು ನಿರಾಶೆಗೊಳಿಸಬೇಡ. ನಮ್ಮ ಹೃದಯಗಳು ಭಾರವಾಗಿವೆ, ಚಿಂತೆಗಳು ಚದುರಿವೆ. ನಮ್ಮ ದೌರ್ಬಲ್ಯದಲ್ಲಿ ಕರುಣೆ ತೋರಿಸು. ನಮ್ಮ ನಂಬಿಕೆಯಲ್ಲಿ ದೃಢವಾಗಿರಲು ನಮಗೆ ಶಕ್ತಿಯನ್ನು ಕೊಡು. ನಮ್ಮ ಪ್ರಾರ್ಥನೆಗಳಿಗೆ ಬಾಗಿಲುಗಳನ್ನು ತೆರೆಯಿರಿ. ಪ್ರಿಯ ವೀಕ್ಷಕರೇ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಲು ಮರೆಯಬೇಡಿ. ಒಳ್ಳೆಯದಕ್ಕೆ ಮಾರ್ಗದರ್ಶನ ಮಾಡುವವರಿಗೆ ಅದನ್ನು ಮಾಡಿದವರ ಪ್ರತಿಫಲ ಸಿಗುತ್ತದೆ. ಅಲ್ಲಾಹನಿಗೆ ಎಲ್ಲವೂ ತಿಳಿದಿದೆ. ಮುಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮೇಲೆ ಅಲ್ಲಾಹನ ಆಶೀರ್ವಾದವು ಶಾಂತಿಯೂ ಇರಲಿ. ಅಲ್ಲಾಹನ ಶಾಂತಿ, ಕರುಣೆ, ಆಶೀರ್ವಾದಗಳು ನಿನ್ನ ಮೇಲಿರಲಿ. ಅಲ್ಲಾಹನೇ ಕರುಣೆ ತೋರುವವರಲ್ಲಿ ಅತ್ಯಂತ ಕರುಣಾಮಯಿಯಾಗಿದ್ದಿ, ದಾನ ಮಾಡುವವರಲ್ಲಿ ಅತ್ಯಂತ ಔದಾರ್ಯವಂತನಾಗಿದ್ದಿ, ಪಾಪ ಕ್ಷಮೆ ಮಾಡುವವರಲ್ಲಿ ಅತ್ಯಂತ ಕ್ಷಮಾಶೀಲನಾಗಿದ್ದಿ. ನಾವು ನಿನ್ನ ಮುಂದೆ ವಿನಮ್ರರಾಗಿ ನಿಂತಿದ್ದೇವೆ. ಹೃದಯಗಳು ಆಸೆಯಿಂದ ತುಂಬಿವೆ, ಕೈಗಳು ಅಗತ್ಯದಿಂದ ಎತ್ತಲ್ಪಟ್ಟಿವೆ, ಕಣ್ಣುಗಳು ಕಣ್ಣೀರಿನಿಂದ ತುಂಬಿವೆ. ನಮ್ಮ ಪಾಪಗಳನ್ನು ತಿಳಿದು ತಿಳಿಯದೆ ರಹಸ್ಯವಾಗಿ ಮತ್ತು ಬಹಿರಂಗವಾಗಿ ಮಾಡಿದವುಗಳನ್ನು ಕ್ಷಮಿಸು. ನಮ್ಮ ನಾಲಿಗೆ, ಹೃದಯ, ಕಣ್ಣುಗಳು, ಕಾರ್ಯಗಳ ಪಾಪಗಳನ್ನು ಕ್ಷಮಿಸು. ನಮ್ಮ ಹೃದಯಗಳನ್ನು ಕಪಟತನದಿಂದ, ಕಾರ್ಯಗಳನ್ನು ಪ್ರದರ್ಶನದಿಂದ, ನಾಲಿಗೆಯನ್ನು ಸುಳ್ಳಿನಿಂದ, ಕಣ್ಣುಗಳನ್ನು ವಂಚನೆಯಿಂದ ಶುದ್ಧೀಕರಿಸು. ಅಲ್ಲಾಹ ನಮ್ಮ ನಂಬಿಕೆಯಲ್ಲಿ ದೃಢವಾಗಿರಲು, ಆರಾಧನೆಯಲ್ಲಿ ಆತ್ಮಾರ್ಥಿಯಾಗಿರಲು ನಮಗೆ ಆಶೀರ್ವಾದ ನೀಡು. ಕುರಾನನ್ನು ನಮ್ಮ ಹೃದಯಗಳ ಬೆಳಕಾಗಿಸು, ನಮ್ಮ ಮನಸ್ಸಿನ ವಸಂತವಾಗಿಸು, ನಮ್ಮ ದುಃಖಗಳನ್ನು ತೊಡೆದು ಹಾಕುವವನಾಗಿಯೂ ಚಿಂತೆಗಳ ರೋಗಶಾಂತಿಯಾಗಿಯೂ ಮಾಡು. ನಿನ್ನ ನೇರವಾದ ಮಾರ್ಗಕ್ಕೆ ನಮ್ಮನ್ನು ಕೊಂಡೊಯ್ಯಿ, ನಮ್ಮ ಕೊನೆಯ ಉಸಿರಿನವರೆಗೆ ಅದರಲ್ಲಿ ದೃಢವಾಗಿರಲು ನಮಗೆ ಸಹಾಯ ಮಾಡು.
ಮುಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಆತನ ಕುಟುಂಬ, ಸಹಾಬಿಗಳು, ಆತನ ಮಾರ್ಗದರ್ಶನವನ್ನು ಅನುಸರಿಸುವವರ ಮೇಲೆ ಕೊನೆಯ ದಿನದವರೆಗೆ ಆಶೀರ್ವಾದಗಳನ್ನು ಸುರಿಸು. ಅಲ್ಲಾಹ, ನಿನ್ನ ವಿಧೇಯತೆಯಿಂದ ತುಂಬಿದ ಜೀವನವನ್ನು, ನಂಬಿಕೆಯೊಂದಿಗೆ ಸಾವನ್ನು ನಮಗೆ ನೀಡು. ನಮ್ಮನ್ನು ಗೋಚರ ಮತ್ತು ಅಗೋಚರ ವಿಪತ್ತುಗಳಿಂದ ರಕ್ಷಿಸು. ನಮ್ಮ ರೋಗಿಗಳಿಗೆ ಆರೋಗ್ಯ, ಸತ್ತವರಿಗೆ ಕರುಣೆ, ಕಷ್ಟಗಳಲ್ಲಿ ತಾಳ್ಮೆಯನ್ನು ನೀಡು. ನಮಗೆ ಹಲಾಲ್ ಮತ್ತು ಶುದ್ಧವಾದ ಜೀವನೋಪಾಯವನ್ನು ನೀಡಿ ಅದರಲ್ಲಿ ಆಶೀರ್ವಾದವನ್ನು ಸುರಿಸು. ಉಪಯುಕ್ತ ಜ್ಞಾನಾತ್ಮಾರ್ಥ ಉದ್ದೇಶಗಳು, ಸ್ವೀಕೃತ ಕಾರ್ಯಗಳನ್ನು ನಮಗೆ ನೀಡು. ನಮ್ಮ ಹೃದಯಗಳನ್ನು ಮೃದುಗೊಳಿಸು, ನಾಲಿಗೆಯನ್ನು ಸತ್ಯವಂತವಾಗಿಸು, ಕಾರ್ಯಗಳನ್ನು ನಿನ್ನ ತೃಪ್ತಿಗಾಗಿ ಶುದ್ಧಗೊಳಿಸು. ಆಮೀನ್. ವಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.